ತುರುವೇಕೆರೆ ಶಿಕ್ಷಣ ಕ್ಷೇತ್ರಕ್ಕೆ ಹಾಗೂ ಶಿಕ್ಷಕರುಗಳಿಗೆ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಹಾನಿ ಮಾಡಿದೆ. ಬಹಳ ಮೇಧಾವಿಗಳಾದ ಶಿಕ್ಷಣ ಸಚಿವರು ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಸಮಸ್ಯೆಗಳನ್ನು ತಂದೊಡ್ಡಿದ್ದಾರೆ. ಇದಕ್ಕೆ ಹೋರಾಟದ ಅನಿವಾರ್ಯತೆ ಇದೆ ಅಂತ ಡಾಕ್ಟರ್ ವೈಎ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ವಿದ್ಯಾರಣ್ಯ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ವೈಎ ನಾರಾಯಣಸ್ವಾಮಿ ಅವರು ಮಾತನಾಡಿ, ಕ್ಷೇತ್ರದ ಹಲವಾರು ಸಮಸ್ಯೆಗಳ ಬಗ್ಗೆ ನಿಮ್ಮ ಪರವಾಗಿ ಹೋರಾಟಗಳನ್ನು ನಡೆಸಿದ್ದೇನೆ ಮತ್ತು ಮುಂದೆಯೂ ಸಹ ನಡೆಸುತ್ತೇನೆ. ಸಮಸ್ಯೆಗಳನ್ನು ಪರಿಹರಿಸಲು ಇನ್ನೂ ಹೆಚ್ಚಿನ ಹೋರಾಟದ ಅನಿವಾರ್ಯತೆ ಇದೆ. ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿಗೆ ಎರಡ್ ಸಾವಿರದ ಆರರಿಂದ ಇಲ್ಲಿಯವರೆಗೂ ನಡೆದ ಮೂರು ಚುನಾವಣೆಗಳಲ್ಲಿ ತಾವೆಲ್ಲರೂ ಸೇರಿ ನನ್ನನ್ನು ಆರಿಸಿ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ನಿಮಗೆ ಋಣಿಯಾಗಿದ್ದೇನೆ ಎಂದರು. ಇನ್ನು ಶಿಕ್ಷಣ ಕ್ಷೇತ್ರವು ವಿಶಾಲವಾದ ಕ್ಷೇತ್ರವಾಗಿದ್ದು ಹಲವಾರು ರೀತಿಯ ಸಮಸ್ಯೆಗಳನ್ನು ಹೊಂದಿರುವ ಕ್ಷೇತ್ರವಾಗಿದೆ. ಇಂತಹ ಕ್ಷೇತ್ರದಲ್ಲಿ ನಿಮ್ಮಗಳ ಸೇವೆ ಮಾಡೋದಕ್ಕೆ ತಾವುಗಳು ಅವಕಾಶ ಕಲ್ಪಿಸಿದ್ದು, ಅದರಂತೆ ಇಂದಿನವರೆಗೂ ಕೂಡ ನಿಮ್ಮೆಲ್ಲರ ಸಹಕಾರದೊಂದಿಗೆ ಕ್ಷೇತ್ರದ ಹಲವಾರು ಸಮಸ್ಯೆಗಳ ಬಗ್ಗೆ ನಿಮ್ಮ ಪರವಾಗಿ ಹೋರಾಟಗಳನ್ನು ನಡೆಸಿದ್ದೇನೆ ಮತ್ತು ಮುಂದೆಯೂ ಸಹ ನಡೆಸ್ತೇನೆ. ಅವುಗಳು ನನ್ನ ಸಮಸ್ಯೆಗಳು ಅಂತ ಭಾವಿಸಿ ಪರಿಹಾರಕ್ಕೆ ಪ್ರಯತ್ನಿಸಿದ್ದೇನೆ. ಕಳೆದ ಹದಿನೆಂಟು ವರ್ಷದ ಅವಧಿಯಲ್ಲಿ ಕ್ಷೇತ್ರದ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಮುಕ್ತವಾಗಿ ಚರ್ಚಿಸಿ ಸಮಸ್ಯೆಗಳಿಗೆ ಸ್ಪಂದಿಸುವ ಕಾರ್ಯನಿರ್ವಹಿಸಿದ್ದೇನೆ ಅಂತ ಹೇಳಿ ಶಿಕ್ಷಣ ಕ್ಷೇತ್ರಕ್ಕೆ ಹಾಗೂ ಶಿಕ್ಷಕರುಗಳಿಗೆ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಹಾನಿ ಮಾಡಿದೆ. ಬಹಳ ಮೇಧಾವಿಗಳಾದ ಶಿಕ್ಷಣ ಸಚಿವರು ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಸಮಸ್ಯೆಯನ್ನ ತಂದೊಡ್ಡಿದ್ದಾರೆ. ಶಿಕ್ಷಕರಿಗೆ ಓಪಿಎಸ್ ಜಾರಿಗೆ ತರಲು ಹಾಗೂ ಸಂಬಂಧಿಸಿದ ಹಲವಾರು ಸಮಸ್ಯೆಗಳ ಪರಿಹಾರಕ್ಕೆ ಸದನದ ಒಳಗೆ ಮತ್ತು ಹೊರಗೆ ನಿಮ್ಮಗಳ ಆಶಯಕ್ಕೆ ತಕ್ಕಂತೆ ಹೋರಾಟ ನಡೆಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಕೊಂಡಜ್ಜಿ ವಿಶ್ವನಾಥ್, ವಿದ್ಯಾರಣ್ಯ ಸಂಸ್ಥೆಯ ಜಯಣ್ಣ ಹಾಗೂ ಶಿಕ್ಷಕರುಗಳು ಭಾಗವಹಿಸಿದ್ದರು. Suresh Babu M, Mathru TV, Turuvekere.
ಜೊತೆಗೆ ವಿಶೇಷವಾದ ಬಾಂಧವ್ಯವನ್ನು ಇಟ್ಕೊಂಡಿದ್ದೇನೆ. ಇಲ್ಲದೇ ಇದ್ದಿದ್ರೆ ಈ ಚುನಾವಣೆಯಲ್ಲಿ ಒಂದ್ಸಲ ಗೆದ್ದವರು ಮತ್ತೊಂದು ಸಲ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾರು ಗೆದ್ದ ಇತಿಹಾಸ ಇಲ್ಲ. ಏನಾದರೂ ಈ ಈ ಕ್ಷೇತ್ರದಲ್ಲಿ ಮೂರು ಬಾರಿ ಸತತವಾಗಿ ಗೆದ್ದಿದ್ರೆ ಅದು ನಿಮ್ಮ ನಾರಾಯಣ ಸ್ವಾಮಿ ಮಾತ್ರ, ಇನ್ಯಾರು ಇಲ್ಲ. ಅದಕ್ಕೆ ನಿಮ್ಮದು ಎಷ್ಟೋ ದೇವರುಗಳ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ನನ್ನ ಮೇಲೆ ಇದೆ. ನಾನು ಋಣಿಯಾಗಿದ್ದೇನೆ. ಮತ್ತೊಮ್ಮೆ ಚುನಾವಣೆ ಬಂದಿದೆ. ನಾಲ್ಕನೇ ಬಾರಿಗೆ ಮತ್ತೊಮ್ಮೆ ವೈ ಅನ್ನುವ ಘೋಷಣೆ ಒಳಗಡೆ ನೀವೆಲ್ಲರೂ ಸೇರಿ ಚುನಾವಣೆ ಪ್ರಕ್ರಿಯೆ ಶುರು ಮಾಡಿದ್ದೀರಿ. ನಾಲ್ಕನೇ ಬಾರಿಗೆ ನಾರಾಯಣ ಸ್ವಾಮಿ ಯಾಕೆ ಗೆಲ್ಲಿಸಬೇಕು ಅನ್ನೋ ಪ್ರಶ್ನೆ ನಿಮ್ಮನ್ನ ಕೆಲವು ಚರ್ಚೆ ಉದ್ಭವ ಆಗ್ಬೋದು. ಇಲ್ಲ ಆ ಪ್ರಶ್ನೆಗೆ ಬೇರೆ ಪಕ್ಷದವರು ಬಂದು ನಿಮ್ಮನ್ನು ಕೇಳ್ಬೋದು, ಏನಂತ ನಾರಾಯಣ ಸ್ವಾಮಿಗೆ ಯಾಕೆ ಮೂರು ಸಲ ಹಾಕಿಬಿಟ್ಟಿದ್ರಿ, ಇನ್ನೊಂದು ಸಲ ನಮಗೂ ಸಲ ಹಾಕಿ ಅಂತ ನಿಮ್ಮನ್ನು ಕೇಳ್ತಾರೆ. ಇಲ್ಲ ಅಂತ ತಪ್ಪೇನಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು. ಯಾರು ಬೇಕಾದ್ರೂ ಕಂಟೆಸ್ಟ್ ಮಾಡ್ಬೋದು, ಯಾರು ಬೇಕಾದ್ರೂ ವೋಟ್ ಕೇಳ್ಬೋದು. ಅದಕ್ಕೆ ಬೇರೆ ಯಾವುದೇ ಒಂದು ನಮ್ಮ ಭಿನ್ನ ಭಾವ ಭೇದ ಅವಶ್ಯಕತೆ ಇಲ್ಲ. ಆದರೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ಹದಿನೆಂಟು ವರ್ಷಗಳಿಂದ ನಾನಿದ್ದೀನಿ, ಮೂರು ಬಾರಿ ಕಂಟೆಸ್ಟ್ ಮಾಡಿದ್ದೀನಿ. ಮೂರು ಬಾರಿ ಕಂಟೆಸ್ಟ್ ಮಾಡಿ ಹದಿನೆಂಟು ವರ್ಷ ನಿರಂತರವಾಗಿ ಶಾಸಕನಾಗಿ ನಮ್ಮ ಜೊತೆ ಸಂಪರ್ಕ ಇರಬೇಕಾದ್ರೆ ನನ್ನ ಮೇಲೆ ಎಷ್ಟು ಆರೋಪಗಳು ಬರಬಾರ್ದಾಗಿತ್ತು.
ಎಷ್ಟು ಸ್ಕ್ಯಾಂಡಲ್ಸ್ ಬರಬಾರ್ದಾಗಿತ್ತು, ಎಷ್ಟು ನಿಮ್ಗೆ ಎಷ್ಟು ಎಷ್ಟು ಟೆನ್ಷನ್ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಮೂರು ಎಕ್ಸಾಮ್ ಮಾಡ್ತೀವಿ ಅಂದ್ರು ಪಾಪ ಕುಮಾರ್ ಮಧು ಬಂಗಾರ. ಮೂರು ಎಕ್ಸಾಮ್ ಮೂರು ಎಕ್ಸಾಮ್ ರಿಸಲ್ಟ್ ಏನು ಗೊತ್ತಿಲ್ಲ ನನಗೆ. ಒಂದು ಎಕ್ಸಾಮ್ ಆಯಿತು, ಎರಡು ಎಕ್ಸಾಮ್ ಆಯಿತು, ಮೂರು exam C C T V camera web casting ಆದ್ರೆ ಐದು ಎಕ್ಸಾಮ್ ಮಾಡಿದ್ರೆ ಏನ್ರಿ ರಿಸಲ್ಟ್ ಅಷ್ಟೇ ಅಲ್ಲೂರಪ್ಪ ನಾಗರಾಜಪ್ಪ. ಹಾಗಾಗಿ ಮೂರು ಎಕ್ಸಾಮ್ ನೆಕ್ಸ್ಟು ಇನ್ನೇನು ನೆಕ್ಸ್ಟ್ ಇಯರ್ ನಾಲ್ಕು ಎಕ್ಸಾಮ್ ಮಾಡ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ ನನಗೆ. ನೀವು ಪಾಠ ಬಿಟ್ಟು ಬರೀ ಎಕ್ಸಾಮ್ ಮಾಡ್ಕೊಂಡಿರ್ಬೇಕು. ಅದಾದ್ಮೇಲೆ ಅವ್ರು ಮೊದಲೇ ಬಂದ ತಕ್ಷಣ ಏನ್ ಗೊತ್ತಾ, ಏ ಬಿಜೆಪಿ ಸರ್ಕಾರ ತಂದಿದ್ದ ಪಠ್ಯಪುಸ್ತಕವನ್ನು ಕಿತ್ತು ಬಿಸಾಕ್ತೀವಿ, ಕಿತ್ತು ಬಿಸಾಕಿದ್ರು. ಆಮೇಲೆ ಮೋದಿ ತಂದಿದ್ದ ಎನ್ ಇ ಪಿ ತೆಗೆದು ಬಿಸಾಕ್ತೀವಿ, ಬಿಸಾಕಿದ್ರು. ಇವತ್ತೇನಾಗಿದೆ ರಾಜ್ಯದಲ್ಲಿ? ಪತ್ರಕರ್ತರ ದಯವಿಟ್ಟು ಕೇಳ್ಕೋಬೇಕು. C B S C, I C S ಸ್ಕೂಲ್ಗಳಲ್ಲಿ N E P, state syllabus ಸ್ಕೂಲ್ಗಳಲ್ಲಿ state syllabus ಅಂದರೆ S E P, state education policy. ಬಡವರ ಮಕ್ಕಳಿಗೆ ಎಸ್ ಇ ಪಿ, ಸಾಹುಕಾರ ಮಕ್ಕಳಿಗೆ ಎನ್ ಇ ಪಿ. ಅಲ್ವಾ ಸರ್? ಇದು ಯಾರು ಯಾವ ನ್ಯಾಯ ಇದು? ಏನು ಮಾಡ್ತಾ ಇದ್ದಾರೆ ಸರ್ಕಾರ ಈ ಸರ್ಕಾರ? ಜೊತೆಗೆ ಇನ್ನೊಂದು ಆದೇಶ, ಮಕ್ಕಳು ಜಾಸ್ತಿ ಫೇಲ್ ಆಗಿಬಿಟ್ಟಿದ್ದಾರೆ, ನೀವು ಪರಿಹಾರ ಬೋಧನೆ ಮಾಡಬೇಕು ಅಂತ. ತಗೋ, ಇವರಿಗೆ ಇದು ವೆಕೇಶನ್ ಡಿಪಾರ್ಟ್ಮೆಂಟ್, ಇದು ವರ್ಷಕ್ಕೆ ಒಂದೂವರೆ ತಿಂಗಳು ರಜೆ ಕೊಡಬೇಕು, ಆ ರಜೆ ಇಲ್ಲ, ಪಾಠ ಮಾಡ್ಬೇಕು ಅಂತ ಆದೇಶ ಮಾಡಿಬಿಟ್ರು. ಅದ್ರ ಮೇಲೆ ಗಲಾಟೆ ಮಾಡಿದ್ವಿ, ಗಲಾಟೆ ಮಾಡಿದ್ಮೇಲೆ ವಾಪಸ್ ತಗೊಂಡ್ರು ಅವ್ರು. ಮೋಸ್ಟ್ಲಿ ಅವರು ಎಕ್ಸಾಮ್ ಸ್ಕೂಲ್ ಬರೋಕೆ ಹೇಳಿದ ಹೆಂಗೆ ಅಂತ ಯಾಕೆ ಅಂದರೆ, ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳಿಗೆ ಬೇಸಿಗೆ ಸಿಗ್ತಾ ಇಲ್ಲ ಕ್ಯಾನ್ವಾಸ್ ಮಾಡೋಕ್ಕೆ, ಸ್ಕೂಲ್ ಓಪನ್ ಮಾಡಿಸ್ಬಿಟ್ರೆ ಸ್ಕೂಲ್ ಬಂದ್ಬಿಡ್ತಾರೆ ಬೇಸಿಗೆಲ್ಲ, ಆವಾಗ ಹ್ಯಾಂಡ್ ಬಿಲ್ ಕೊಟ್ಟು ಪರಿಚಯ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ ಹುನ್ನಾರ ಮಾಡ್ಕೊಂಡು ಶುರು ಮಾಡಿದ್ರು. ನಾವು ಶಿಕ್ಷಕ ಪರ ನಿಂತ್ವಿ, ನಾವು ಅದನ್ನು ಕ್ಯಾನ್ಸಲ್ ಮಾಡಿಸಿದ್ವಿ. ಇನ್ನು ಮೌಲ್ಯಮಾಪನ ಮಾಡಿದ ದುಡ್ಡನ್ನು ಕೊಡೋಕ್ಕೆ ಸರ್ಕಾರದ ಬೊಕ್ಕಸದಲ್ಲಿ ಕಾಸಿಲ್ಲ. ಏಡೆಡ್ ಸ್ಕೂಲ್ ಮೂರು ತಿಂಗಳು ಸಂಬಳ ಆಗಿರಲಿಲ್ಲ, ಮೊನ್ನೆ ಒಂದು ವಾರದಿಂದ ಸಂಬಳ ಆಗಿದೆ ಏಡೆಡ್ ಸ್ಕೂಲಲ್ಲಿ. ಈ ಗತಿ ರಾಜ್ಯದಲ್ಲಿದೆ. ಹಾಗಾಗಿ ಶಿಕ್ಷಕರು ಬಹಳ ಬುದ್ಧಿವಂತರಿದ್ದಾರೆ, ಮೇಧಾವಿಗಳಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಈ ಸಲ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸುತ್ತಾರೆ. ಯಾಕೆ ಹೇಳ್ತೀನಿ, ಎಂಟೂವರೆ ಲಕ್ಷ ಜನ ಮಕ್ಕಳು ಎಕ್ಸಾಂಪಲ್, ಎರಡೂವರೆ ಲಕ್ಷ ಜನ ಫೇಲ್ ಆಗಿದ್ದಾರೆ ಮಕ್ಕಳು. ಆ ಎರಡೂವರೆ ಲಕ್ಷ ಜನ ಮಕ್ಕಳ ಗತಿ ಏನು? ಯಾರ ಮಕ್ಕಳು ಅವರೆಲ್ಲ? ಬಡವ್ರ ಮಕ್ಕಳು, ದಲಿತರ ಮಕ್ಕಳು, ಹಿಂದುಳಿದ ವರ್ಗದ ಮಕ್ಕಳು. ಬಡವರು ಯಾವ ಸರ್ಕಾರಿ ಶಾಲೆ ಓದ್ತಾ ಇದ್ದಾರೆ, ಫೀಸ್ ಜಾಸ್ತಿ ಕಾನ್ವೆಂಟ್ ಫೀಸ್ ಕಟ್ಟಕ್ಕಾಗಲ್ಲ ಅಂತ ಸ್ಕೂಲ್ ಓದ್ತಾ ಇದ್ದಾರೆ, ಅವ್ರು ಫೇಲ್ ಆಗಿದ್ದಾರೆ. ಅವ್ರ ಮುಂದಿನ ಭವಿಷ್ಯ ಏನು? ಎರಡೂವರೆ ಲಕ್ಷ ಜನ ಮಕ್ಕಳು ಫೇಲ್ ಮಾಡಿ ನೀವು ಬೀದಿಗೆ ಬಿಟ್ರೆ ಅವ್ರ ಭವಿಷ್ಯ, ದೇಶ ಭವಿಷ್ಯ ಕಟ್ಟಕ್ಕೆ ಆಗ್ತದ? ಇವೆಲ್ಲವೂ ಅವಾಂತರಗಳಿಗೆ ನೇರವಾಗಿ ಶಿಕ್ಷಣ ಮಂತ್ರಿಗಳೇ ಕಾರಣ, ಕಾಂಗ್ರೆಸ್ ಸರ್ಕಾರನೇ ಕಾರಣ. ಇವೆಲ್ಲದಿಂದ ಗೊತ್ತಾಗತ್ತೆ ಕಾಂಗ್ರೆಸ್ ಸರ್ಕಾರ ಯಾವ ಯಾವ ಕಾಲಘಟ್ಟದಲ್ಲಿ ರಾಜ್ಯದಲ್ಲಿ ಸರ್ಕಾರ ಬರುತ್ತೋ ಎಲ್ಲ ಕಾಲಘಟ್ಟದಲ್ಲೂ ಶಿಕ್ಷಕರನ್ನ, ಶಿಕ್ಷಣವನ್ನ, ವಿದ್ಯಾರ್ಥಿಗಳನ್ನ, ಶಿಕ್ಷಣ ಸಂಸ್ಥೆಗಳನ್ನ ಸಂಪೂರ್ಣವಾಗಿ ಕಡೆಗಣಿಸ್ತಾ ಬಂದಿದೆ.
ಯಾವ್ಯಾವ ಕಾಲಘಟ್ಟದಲ್ಲಿ ಜೆ ಡಿ ಎಸ್ ಸರ್ಕಾರ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಎಲ್ಲ ಕಾಲಘಟ್ಟದಲ್ಲೂ ಸಹ ನಾನು ಬಹಳ ಹೆಮ್ಮೆಯಿಂದ ಒಂದು ಮಾತು ಹೇಳ್ತೀನಿ, ಎಂಬತ್ತೈದರಿಂದ ತೊಂಬತ್ತ ಸಾರಿ ಎಂಬತ್ತೇಳರಿಂದ ತೊಂಬತ್ತೈದರ ತನಕ ಪ್ರಾರಂಭ ಆದ ಪ್ಯೂರ್ಲಿ ಕನ್ನಡ ಮೀಡಿಯಂ ಸ್ಕೂಲ್ಸ್ ಅನ್ನ ಗ್ರಾಂಟ್ ಒಳಪಡಿಸಕ್ಕೆ ಆದೇಶ ಮಾಡಿದ್ರು ಯಾರು? ಇದೇ ಕುಮಾರಸ್ವಾಮಿ, ಇದೇ ಯಡಿಯೂರಪ್ಪ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಯಡಿಯೂರಪ್ಪ ಉಪಮುಖ್ಯಮಂತ್ರಿ ಮಾಡಿದ್ರು. ಕಾಂಗ್ರೆಸ್ ಪಕ್ಷದ ವೀರಪ್ಪ ಮೊಯ್ಲಿಯವರು ಶಾಶ್ವತ ಅನುದಾನ ರಹಿತ ಅನುದಾನ ರಹಿತ ಶಾಲೆಗಳ ಮುಂದ್ಗಡೆ ಶಾಶ್ವತ ಅಂತ ಪದ ಸೇರಿಸ್ಬಿಟ್ರು. ಲೈಫಲ್ಲಿ ನಿಮ್ಗೆ ಗ್ರಾಂಟೇ ಕೊಡಬಾರ್ದು ಅಂತ ಹೇಳಿ ಅದು ತೆಗೆದಾಕ್ಸಿದ್ ನಾವಲ್ವಾ? ಅದಾದ್ಮೇಲೆ ಐದನೇ ವೇತನ ಆಯೋಗ ರಚನೆ ಮಾಡಿದ್ ನಾವಲ್ವಾ? ಸಂಬಳ ಜಾಸ್ತಿ ಮಾಡಿದ್ ನಾವಲ್ವಾ? ಏಳು ಆರನೇ ವೇತನ ಆಯೋಗದ ವರದಿ ತಗೊಂಡಿದ್ ನಾವಲ್ವಾ? ಕೊಟ್ಟಿದ್ ನಾವಲ್ವಾ? ಡಿಗ್ರಿ ಕಾಲೇಜಲ್ಲಿ ಯು ಜಿ ಸಿ ಸ್ಕೇಲ್ ಕೊಟ್ಟಿದ್ ನಾವಲ್ವಾ? ಎ ಸಿ ಸ್ಕೇಲ್ಸ್ ಕೊಟ್ಟಿದ್ ನಾವಲ್ವಾ? ಎಲ್ಲ ಕೆಲಸಗಳು ಕಾಂಗ್ರೆಸ್ ಇಂದ ಈ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಗೆ ಏನೇನು ಪ್ರಯೋಜನ ಆಗಿಲ್ಲ. ಇವತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ ಬರ್ತಾರೆ, ಅವರ ಅಜೆಂಡಾ ಇಷ್ಟೇ, ನಮ್ಮ ಸರ್ಕಾರ ಇದೆ, ನೀವೆಲ್ಲ ಕೆಲಸ ಮಾಡಿಸ್ಕೊಡ್ತೀವಿ. ಏನ್ ಕೆಲಸ? ಪೆನ್ಷನ್ ಕೊಡ್ತೀವಿ, ಆಮೇಲೆ ಏಳನೇ ವೇತನ ಕೊಡ್ತೀವಿ, ನಿಮಗೆಲ್ಲ ಮಾಡ್ಕೊಡ್ತೀವಿ. ಏನೆಲ್ಲ ಕೇಳಬೇಕಲ್ಲ ನೀವು ಅವ್ರು ಪಾಪ. ಪೆನ್ಷನ್ ಅಂದ್ರೇನು? ಈ ರಾಜ್ಯದಲ್ಲಿ ಎಷ್ಟು ಜನ ನೌಕರರಿದ್ದಾರೆ, ಯಾವ್ಯಾವ ಕ್ಯಾಟಗರಿ ಶಿಕ್ಷಕರಿದ್ದಾರೆ, ಯಾವ್ಯಾವ ಕ್ಯಾಟಗರಿ ನೌಕರದಾರರಿದ್ದಾರೆ, ವೇತನ ಶ್ರೇಣಿಗಳು ಎಷ್ಟಿದೆ, ಎಲ್ಲಿ ಶುರುವಾಗುತ್ತೆ ವೇತನ ಶ್ರೇಣಿ ಅನ್ನೋದು, ಇನ್ಕ್ರಿಮೆಂಟ್ ಅಂದ್ರೇನು, ಪೆನ್ಷನ್ ಅಂದ್ರೇನು, ಆಫ್ಟರ್ ಫಿನಿಶ್ ಕಮ್ಯುಟೇಷನ್ ಅಂದ್ರೇನು ಗೊತ್ತಾಗ್ಬೇಕಲ್ಲ. ಪಾಪ ಅವರು ಎಮ್ ಎಲ್ ಆಗಿದ್ರು, ಅವ್ರ ಮನೆಯವರು, ಅವರು ಮಾತಾಡ್ತಾರೆ, ನಾರಾಯಣ ಸ್ವಾಮಿ ಏನು ಕೆಲಸ ಮಾಡಿಲ್ಲ, ನಾವು ಯಜಮಾನ ಕೆಲಸ ಮಾಡಿಲ್ಲ. ಸಹಜ, ಕುಟುಂಬದವರು ಅಂತ ಎಲೆಕ್ಷನ್ ಇದ್ದಾಗ ಸ್ವಲ್ಪ ಕ್ಯಾನ್ವಾಸ್ ಮಾಡಬೇಕು, I appreciate them, ನಾನೇನು ಅವ್ರ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಹೋಗಲ್ಲ. ಆದರೆ ಸರ್ಕಾರ ಒಂದು ಒಂದು ವರ್ಷ ಆಯ್ತಲ್ಲ, ಒಂದು ವರ್ಷದಿಂದ ನಾವು ನಾವು ಮಾಡಿಲ್ಲ ಅಂತ ನೀವು ಆರೋಪ ಮಾಡ್ತೀರಲ್ಲ, ನೀವೇನು ಮಾಡಿದ್ದೀರಿ? ನೀವೇನು ಮಾಡಿದ್ದೀರಿ ಹೇಳಿ? ಒಂದು ಮೀಟಿಂಗ್ ಮಾಡೋಕ್ಕಾಗಿಲ್ಲ ಎನ್ ಪಿ ಎಸ್ ಬಗ್ಗೆ, ಒ ಪಿ ಎಸ್ ಬಗ್ಗೆ, ಪೆನ್ಷನ್ ಸ್ಕೀಮ್ ಬಗ್ಗೆ, ಜ್ಯೋತಿ ಸಂಜೀವನಿ ಬಗ್ಗೆ, ವೇತನದ ಬಗ್ಗೆ. ನಾವೇನು ಹದಿನೇಳು ಪರ್ಸೆಂಟ್ ರಿಲೀಫ್ ಕೊಡದೇ ಇದ್ರೆ ಏಳನೇ ವೇತನ ಆಯೋಗ ಲೇಟ್ ಆಗಿದ್ದಕ್ಕೋಸ್ಕರ ನಿಮ್ಗೆ ಇನ್ನೂ ಸಂಬಳ ಜಾಸ್ತಿ ಆಗ್ತಾ ಇರಲಿಲ್ಲ. ಹತ್ತೂವರೆ ಸಾವಿರ ಕೋಟಿ ರೂಪಾಯಿ ದುಡ್ಡನ್ನ ವಾರ್ಷಿಕವಾಗಿ ಹೆಚ್ಚಳ ಮಾಡಿದ್ದು ವೇತನದಲ್ಲಿ ನಾವೇ, ಬಿಜೆಪಿ ಸರ್ಕಾರ. ಆದ್ರಿಂದ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಕುಮಾರಸ್ವಾಮಿಯವರು, ಯಡಿಯೂರಪ್ಪ ಇಬ್ಬರು ಸರ್ಕಾರಗಳಲ್ಲಿ ಇವೆಲ್ಲ ಕೆಲಸಗಳಾಗಿದೆ. ನಾನು ಕುಮಾರಸ್ವಾಮಿ ಅವರ ಸರ್ಕಾರ, ಅವ್ರ ಕಾಲ ಸರ್ಕಾರ ಇದ್ದಾಗ ಬಹಳಷ್ಟು ಸ್ಕೂಲ್ ಓಪನ್ ಆಯಿತು, ಡಿಗ್ರಿ ಕಾಲೇಜ್ ಓಪನ್ ಆಯಿತು, ಹೈಸ್ಕೂಲ್ ಓಪನ್ ಆಯಿತು, ಕೆ ಪಿ ಎಸ್ ಶಾಲೆಗಳು ಓಪನ್ ಆಯಿತು. ಸುಮ್ಮನೆ ಯಾಕೆಂದರೆ ಗುಣಕ್ಕೆ ಮಸರ ಇರಬಾರ್ದು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನಾಯಿತು? ಆದ್ದರಿಂದ ಮಾನ್ಯ ಮಧು ಬಂಗಾರಪ್ಪನ ಅರ್ಥ ಮಾಡ್ಕೋಬೇಕು, ಶಿಕ್ಷಣ ಇಲಾಖೆಗೆ ಸಮಯ ಕೊಡಬೇಕು. ಒಬ್ಬ ವಿಶ್ವವಾಣಿ ಪತ್ರಿಕೆಯಲ್ಲಿ ನಮ್ಮ ವಿಶ್ವೇಶ್ವರ ಭಟ್ರು ಬರೆದಿದ್ರು, ಕನ್ನಡ ಬಾರದ ಶಿಕ್ಷಣ ಸಚಿವರಿಗೆ ಒಂದು ಪತ್ರ ಅಂತ.
ಅಂಥವ್ರ ಕೈಯಲ್ಲಿ ಶಿಕ್ಷಣ ಇಲಾಖೆ ಕೊಟ್ಟರೆ ಇಲಾಖೆ ಗತಿ ಏನು? ಜ್ಞಾನಿಗಳು, ಬುದ್ಧಿವಂತರು, ಮೇಧಾವಿಗಳ ಕೈಗೆ ಶಿಕ್ಷಣ ಇಲಾಖೆ ಸಿಗಬೇಕು.
ಟೀಚರ್ಸ್ ಅಂತೂ ತುಂಬ ಗೊಂದಲದಲ್ಲಿದ್ದಾರೆ ಸರ್.
ಗೊಂದಲಲ್ಲ, ಹೈರಾಣ ಆಗೋಗಿದ್ದಾರೆ. ನನಗೆ ಮೊದಲೇ ಪಾಯಿಂಟ್ ಇಲ್ಲ ಹೈರಾಣ ಅಂತ. ಹೈರಾಣ ಅಂತ ಭಾರಿ ದೊಡ್ಡ ಅರ್ಥ ಇದೆ. ಶಿಕ್ಷಣ ಇಲಾಖೆ ಶಿಕ್ಷಕರನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ. ಪೊಲೀಸ್ ಇಲಾಖೆಯಲ್ಲಿ ಆರ್ಡರ್ಲಿ ಆರ್ಡರ್ಲಿ ಕಾನ್ಸ್ಟೇಬಲ್ ಇರ್ತಾರೆ. ಏನು ಆರ್ಡರ್ಲಿ ಕಾನ್ಸ್ಟೇಬಲ್ ಅಂದ್ರೆ S P, A C P, sub inspector ಮನೆಗಳಲ್ಲಿ ಪರಿಚಾರಿಕೆ ಮಾಡ್ತಾರೆ ನೋಡಿ, ಅಡಿಗೆ ಮಾಡೋದು, ಬಟ್ಟೆ ಒಗೆಯೋದು, ಈ ಕೆಲಸಕ್ಕೆ ಉಪಯೋಗಿಸ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ.
ಅಡುಗೆ ಮಾಡೋದು.
ಆ ಮಟ್ಟದಲ್ಲಿ ಶಿಕ್ಷಕರನ್ನ ಶಿಕ್ಷಣ ಇಲಾಖೆ ಹಿರಿಯ ಅಧಿಕಾರಿ ನಡೆಸ್ಕೊಳ್ತಾ ಇದ್ದಾರೆ. ಏ ಮಾಡ್ರಿ ಸರ್, ಮಾಡಕ್ಕೆ ಯಾಕೆ ಮಾಡಕ್ಕೆ ಸಸ್ಪೆಂಡ್ ಮಾಡ್ರಿ. C C T V camera ಹಾಕಿದ್ದಾರೆ ಸರ್. ಹೆಸರಿಗೆ ಹೇಳ್ತೀನಿ, ಕಾಪಿ ಮಾಡಿದ್ರೆ ಕಾಪಿ ಮಾಡಿದ್ರೆ ಕಾಪಿ ಮಾಡ್ದೊಂದು ತಪ್ಪ, ಮೇಷ್ ತಪ್ಪ. ಇವಾಗ ನಾವೆಲ್ಲ ಕೂತಿದ್ದಪ್ಪ, ಆಚೆಯಿಂದ ಚೀಟಿ ಬಿಸಾಕ್ತಾರೆ ಯಾರೋ ಒಬ್ರು ಅಂದ್ಕೊಳ್ಳಿ. ಚೀಟಿ ಬಂದು ಯಾರೋ ಹುಡುಗ ಬೀಳುತ್ತೆ. ಆ ಚೀಟಿ ಬಿದ್ದ ತಕ್ಷಣ ಮೇಷ್ ಸಸ್ಪೆಂಡ್ ಮಾಡಿದ್ರೆ ನಿಮ್ಮ ಗತಿ ಏನು? ಎಮ್ಮೆ.